ಗುರುಗಳೇ, ಕ್ಷೇತ್ರ ಮಹಿಮೆಯಲ್ಲಿ ಬುಧವಾರ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಇವತ್ತು ಈಗ ನಮ್ಮ ಧರ್ಮಜ್ಯೋತಿ ಕಾರ್ಯಕ್ರಮದ ಆರಂಭದಲ್ಲಿ ಒಂದು ಸ್ತೋತ್ರ ಮಾಡಿದೆ ನಾನು, ಶ್ರೀಮತ್ ಪಯೋನಿಧಿ ನಿಕೇತನ ಚಕ್ರಪಾಣಿ ಅಂತ ಹೇಳಿ, ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ. ಅಂದ್ರೆ ಮೇಲೆ ಯಾವ್ದಾದ್ರು ಒಬ್ಬ ನರಸಿಂಹನ ಒಂದು ದರ್ಶನಕ್ಕೆ ಹೋಗೋಣ ಅಂತ.
ಹೌದು, ಖಂಡಿತ.
ಈ ನರಸಿಂಹನ ದರ್ಶನವನ್ನು ಮಾಡೋದಕ್ಕಿಂತ ಮುಂಚೆ ಈ ಕ್ಷೇತ್ರ ಯಾವುದು ಅಂತಂದ್ರೆ ದೇವರಾಯನ ದುರ್ಗ.
ಹ್ಮ್
ಇದು ವಾಸ್ತವಾಂಶ ಏನಪ್ಪಾ ಅಂತಂದ್ರೆ ಈ ಕ್ಷೇತ್ರದಲ್ಲಿ ಎರಡು ನರಸಿಂಹನ ದೇವಸ್ಥಾನಗಳಿದ್ದಾವೆ.
ಹ್ಮ್
ಒಂದು ಆ ಬೆಟ್ಟದ ಕೆಳಗೆ ಇರ್ತಕ್ಕಂಥದ್ದು ಭೋಗನಾರಸಿಂಹ ಅಂತ, ಬೆಟ್ಟದ ಮೇಲೆ ಇರ್ತಕ್ಕಂಥದ್ದು ಯೋಗ ನಾರಸಿಂಹ ಅಂತ ಹೇಳಿ. ಇದರಲ್ಲಿ ಕ್ಷೇತ್ರದ ಒಂದು ಬಹಳ ವಿಶಿಷ್ಟವಾಗಿರ್ತಕ್ಕಂಥದ್ದಿದೆ. ಈ ಕ್ಷೇತ್ರದಲ್ಲಿ ಬೆಟ್ಟವನ್ನು ನೋಡ್ತಕ್ಕಂಥದ್ದು, ಪೂರ್ವ ದಿಕ್ಕಿನಿಂದ ನೋಡಿದರೆ ಬೆಟ್ಟ ಆನೆಯ ಹಾಗೆ, ಪಶ್ಚಿಮದಿಂದ ನೋಡಿದರೆ ಸರ್ಪದ ಹಾಗೆ, ಉತ್ತರದಿಂದ ನೋಡಿದರೆ ಗರುಡನ ಹಾಗೆ, ದಕ್ಷಿಣದಿಂದ ನೋಡಿದರೆ ಸಿಂಹದ ಹಾಗೆ, ಹೀಗೆ ಬೇರೆ ಬೇರೆ ರೂಪದಲ್ಲಿ.
ಹೌದಾ?
ಹೌದು, ಈ ಬೆಟ್ಟ ಬೇರೆ ಬೇರೆ ದಿಕ್ಕಿನಿಂದ ನೋಡಿದಾಗ ಬೇರೆ ಬೇರೆ ರೂಪದಲ್ಲಿ ನಮಗೆ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಬೆಟ್ಟದ ಹಿಂದೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕಥೆ ಇದೆ.
ಹ್ಮ್
ಒಂದು ಸಾರಿ ದೇವಲೋಕದಲ್ಲಿ ಇಂದ್ರ ಸಭೆಯಲ್ಲಿ ಎಲ್ಲರೂ ಕೂತಿರ್ತಕ್ಕಂಥ ಸಂದರ್ಭ, ಒಬ್ಬ ಚಿತ್ರರಥ ಅಂತಕ್ಕಂಥ ಗಂಧರ್ವ ಇರ್ತಾನೆ. ಆ ಗಂಧರ್ವ ಸ್ವಲ್ಪ ಅವನಿಗೆ ಅಹಂಭಾವ ಇರುತ್ತೆ, ತಾನು ಬಹಳ ಸುಂದರ ಅಂತ. ಗಂಧರ್ವರು ಹೆಚ್ಚಾಗಿ ಬಹಳ ಏನು ಹೇಳ್ತಾರೆ, ಪರ್ಸನಾಲಿಟಿ ಫಿಸಿಕ್ಸ್ ಬಹಳ ತುಂಬ ಚೆನ್ನಾಗಿರುತ್ತೆ ಅವರು ಅಂತ ಹೇಳ್ತಾರೆ. ಗಂಧರ್ವರು ಬಹಳ ಸುಂದರರು ಅಂತ. ಹಾಗೆ ಅವನಿಗೆ ತನ್ನ ಸೌಂದರ್ಯದ ಮೇಲೆ ತುಂಬ ಒಂಥರ ಮದ ಇರುತ್ತೆ, ಅಹಂಕಾರ ಇರುತ್ತೆ. ಅವನೇನು ಮಾಡ್ತಾನೆ, ಆ ಸಭೆಯಲ್ಲಿ ಸ್ವಲ್ಪ ಗಾಂಭೀರ್ಯದಲ್ಲಿ ಕೂತಿರ್ತಾನೆ. ಅಲ್ಲಿಗೆ ದೂರ್ವಾಸ ಮಹರ್ಷಿಗಳು ಬರ್ತಾರೆ.
<laughs>
ದೂರ್ವಾಸ ಮಹರ್ಷಿಗಳು ಬಂದರು ಅಂತಂದರೆ ಹೆಚ್ಚಾಗಿ ಯಾರೂ ಕೂಡ ಅವ್ರ ಎದುರುಗಡೆಗೆ ತಮ್ಮತನವನ್ನು ತೋರಿಸೋದಿಲ್ಲ. ಬಟ್ ಇವನು ಸ್ವಲ್ಪ ಗಂಭೀರವಾಗೇ ಕೂತಿರ್ತಾನೆ. ದೂರ್ವಾಸರು ನೋಡ್ತಾರೆ, ಎಲ್ಲರೂ ಎದ್ದು ನಮಸ್ಕಾರ ಮಾಡಿದ್ದಾರೆ, ವಿನೀತರಾಗಿ ನಿಂತಿದ್ದಾರೆ. ಇವನು ಯಾಕೆ ಹೀಗೆ ನಿಂತಿದ್ದಾನೆ ಅಂತ ಹೇಳ್ಕೊಂಡು ಸಿಟ್ಟು ಬಂದ್ಬಿಟ್ಟು, ನಿನ್ನ ಮದ ತುಂಬ ಏರಿದೆ, ನೀನು ಮದಿಸಿದ ಆನೆಯಾಗು ಅಂತೇಳಿ ಶಾಪ ಕೊಟ್ಬಿಡ್ತಾನೆ.
ಓ
ಬಂದು ಅವರ ಕಾಲುಬುಡದಲ್ಲಿ ಬಿದ್ದು ತಪ್ಪಾಯಿತು ಕ್ಷಮಿಸಿ ಅಂತ ಕೇಳಿದಾಗ ಎಂಥ ಒಂದು ರೀತಿಯಲ್ಲಿ ಆ ಶಾಪಕ್ಕೆ ಉಪಸಂಹಾರ ಕೊಡ್ತಾರೆ ಅಂದರೆ, ಬ್ರಹ್ಮ ನಿರ್ಮಿತವಾಗಿರ್ತಕ್ಕಂತಹ ಒಂದು ಜಾಗವಾಗಿರಬೇಕು, ಅಲ್ಲಿ ನಾನು ಬಂದು ಉಪಾಸನೆ ಮಾಡಬೇಕು, ನಾನು ಬಂದು ಉಪಾಸನೆ ಮಾಡಿ ದೈವದಿಂದ ಅಲ್ಲಿ ಗಂಗಾ ಸಾಕ್ಷಾತ್ಕಾರ ಆಗಬೇಕು.
ಹ್ಮ್
ಅಂಥ ಬೆಟ್ಟದ ಮೇಲೆ ಆನೆಯಾಗಿರುವಂಥ ನೀನು ಆ ಬೆಟ್ಟದ ಮೇಲೆ ಪ್ರಪಾತಕ್ಕೆ ಬಿದ್ದು ಸೊತ್ತ ಮೇಲೆ ನಿನಗೆ ಶಾಪ ಪರಿಹಾರ ವಿಮೋಚನೆ ಆಗತ್ತೆ ಅಂತ ಹೇಳ್ತಾರೆ.
ಅಯ್ಯೋ. ಹ್ಮ್
ಅವನು ಆ ಶಾಪದ ಪ್ರಭಾವದಿಂದಾಗಿ ಮೂರು ಶಿಖರಗಳಿರ್ತಕ್ಕಂಥ ಒಂದು ಬೆಟ್ಟದ ಮೇಲೆ ಆನೆಯಾಗಿ ಸಂಚಾರ ಮಾಡ್ತಾ ಇರ್ತಾನೆ.
ಹ್ಮ್
ಹೀಗೆ ಎಷ್ಟೋ ವರ್ಷಗಳು ಕಳೆದು ಹೋಗುತ್ತೆ.
ದೂರ್ವಾಸ ಮಹರ್ಷಿಗಳಿಗೆ ಆಕಸ್ಮಿಕವಾಗಿ ದೈವ ಪ್ರಚೋದನೆ ಅಂತಕ್ಕಂಥದ್ದಾಗತ್ತೆ. ಹಾಗೆ ಪ್ರಚೋದನೆಯಾದಂಥ ಸಂದರ್ಭದಲ್ಲಿ ಅವರು ತಮ್ಮ ತಪಶಕ್ತಿಯಿಂದ ಯೋಚನೆ ಮಾಡ್ತಾರೆ, ಎಲ್ಲಾದರೂ ಒಂದು ಜಾಗವನ್ನು ತಪಸ್ಸಿಗಾಗಿ ಹುಡುಕಬೇಕು ಅಂತ ಹೇಳಿ ಅಲ್ಲಿ ಬರ್ತಾರೆ. ಈಗೇನು ನಾವು ದೇವರಾಯನದುರ್ಗ ಅಂತ ಕರಿತೇವಲ್ಲ, ಆ ಒಂದು ಪ್ರದೇಶಕ್ಕೆ ಬಂದು ಆ ಬೆಟ್ಟದ ತಪ್ಪಲಿನಲ್ಲಿ ಬುಡದಲ್ಲಿ ತಾವು ಒಂದು ಧ್ಯಾನಾಸಕ್ತರಾಗಿ ತಪಸ್ಸಿಗೆ ಕೂತ್ಕೊಳ್ತಾರೆ. ತಪಸ್ಸಿಗೆ ಕುಳಿತಂತಹ ಸಂದರ್ಭದಲ್ಲಿ ಭಗವಂತ ಅವರ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾಗಿ ಲಕ್ಷ್ಮೀ ಸಹಿತನಾಗಿ ನರಸಿಂಹ ರೂಪದಿಂದ ದರ್ಶನವನ್ನು ಕೊಡ್ತಾನೆ. ಆಗ ಅವನಿಗೆ ಭೋಗ ನರಸಿಂಹ ಅನ್ನುವಂತಹ ಒಂದು ಹೆಸರಿನಿಂದಲೇ ದೂರ್ವಾಸ ಮಹರ್ಷಿಗಳು ಆರಾಧನೆಯನ್ನು ಮಾಡಲಿಕ್ಕೆ ಆರಂಭ ಮಾಡ್ತಾರೆ. ಕೆಲವು ದಿವಸಗಳ ನಂತರ ಅವರಿಗೆ ಗಂಗಾ ಸ್ನಾನಕ್ಕಾಗಿ ಹೋಗಬೇಕು ಅಂತ ಆಸೆ ಆಗುತ್ತೆ. ಆ ಆಸೆಯನ್ನು ಇಟ್ಟುಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಗಂಗೆಯೇ ಸ್ವತಃ ಪ್ರತ್ಯಕ್ಷಳಾಗ್ತಾಳೆ. ಪ್ರತ್ಯಕ್ಷಳಾಗಿ, ನೀನೀಗ ಆರಾಧನೆ ಮಾಡ್ತಾ ಇರ್ತಕ್ಕಂಥ ಈ ಆಲಯದ ಹಿಂಭಾಗದ ಪುಷ್ಕರಣಿಯಲ್ಲಿ ನನ್ನ ಸನ್ನಿಧಾನ ಇದೆಯಪ್ಪ, ನೀನು ಗಂಗೆಗಾಗಿ ಅಷ್ಟು ದೂರ ಹೋಗೋದು ಬೇಡ, ಇಲ್ಲೇ ನೀನು ಅದನ್ನು ಗಂಗಾ ಸ್ನಾನವನ್ನು ಆಚರಣೆ ಮಾಡಬಹುದು ಅಂತ ಹೇಳಿದಾಗ, ಆ ನಂತರದಲ್ಲಿ ಅಲ್ಲಿಯೇ ಸ್ನಾನಾದಿಗಳನ್ನು ಮಾಡಿಕೊಂಡು ಆ ದೂರ್ವಾಸರು ಆ ಒಂದು ಆನಂದವಾಗಿ ತಪಸ್ಸನ್ನು ಮಾಡ್ತಾ ಇರುವಂತಹ ಸಂದರ್ಭ. ಆಗ ಆ ಗಾಂಧರ್ವ ಅಲ್ಲಿಗೆ ಬರ್ತಾನೆ. ಬರ್ತಕ್ಕಂಥ ಸಂದರ್ಭದಲ್ಲಿ ಏನಾಗತ್ತೆ ಅಂದರೆ, ಪ್ರಪಾತದಲ್ಲಿ ಬಿದ್ದು ಅವನ ಶಾಪ ವಿಮೋಚನೆ ಆಗತ್ತೆ. ಹಾಗಾಗಿ ಆನೆಗೆ ಸಂಸ್ಕೃತದಲ್ಲಿ ಕರಿ ಅನ್ನುವಂಥ ಶಬ್ದ ಇದೆ. ಕರಿ ಓಡಾಡ್ತಿದ್ದಂತಹ ಬೆಟ್ಟವಾದ್ದರಿಂದ ಅದನ್ನು ಕರಿಗಿರಿ ಅಂತ ಕರಿತಿದ್ರು. ಕರಿಗಿರಿ ನಾರಸಿಂಹ ಅಂತ ದೇವರಾಯನ ದುರ್ಗದ ನರಸಿಂಹನಿಗೆ ಕರೀತಕ್ಕಂಥದ್ದು.
ದೇವರಾಯನದುರ್ಗದ
ಬೆಟ್ಟದ ಮೇಲೆ ಬ್ರಹ್ಮದೇವರಿಗೆ ಒಂದ್ಸಾರಿ ಅನ್ಸುತ್ತೆ, ಕೆಳಗಡೆಗೆ ಭೋಗ ಸ್ವರೂಪದಿಂದ ಸ್ವಾಮಿಯನ್ನು ಪ್ರತಿಷ್ಠೆ ಆಗಿದೆ, ತಾನು ಮೇಲೆ ಇನ್ನೊಂದು ಪ್ರತಿಷ್ಠೆಯನ್ನು ಮಾಡಬೇಕು ಅಂತ ಬಂದು ಬ್ರಹ್ಮದೇವರು ಬರುವಾಗ ಪರಮೇಶ್ವರ ಭಗವಂತ ಏನು ಹೇಳ್ತಾನೆ ಅಂತಂದ್ರೆ, ನೀನು ಭೂಮಿಯ ಮೇಲೆ ಮೊಟ್ಟ ಮೊದಲನೇ ಬಾರಿಗೆ ಪ್ರತಿಷ್ಠೆ ಮಾಡಿರ್ತಕ್ಕಂಥ ನರಸಿಂಹನ ಮೂಲ ಸ್ವರೂಪವೇ ಇದೆ ಅಲ್ಲಿ. ಅಂದ್ರೆ ಈಗಿನ ಈ ಶ್ವೇತವರಾಹ ಕಲ್ಪದ ಹಿಂದೆ ಪದ್ಮಕಲ್ಪ ಅನ್ನುವಂಥ ಕಲ್ಪ ಸಂದರ್ಭದಲ್ಲೇನೆ ಆ ಭಾಗದಲ್ಲಿ ಬ್ರಹ್ಮದೇವರು ಯೋಗಾರೂಢನಾಗಿರ್ತಕ್ಕಂಥ ನರಸಿಂಹನ ಒಂದು ಪ್ರತಿಮೆಯನ್ನು ಪ್ರತಿಷ್ಠೆ ಮಾಡಿದ್ರು. ಅದರ ಪಾದದಲ್ಲಿ ಗಂಗೋದ್ಭವ ಆಗ್ತಿತ್ತು. ಹಾಗಾಗಿ ಅಲ್ಲಿಗೆ ಹೋಗಿ ಪುನಃ ಬ್ರಹ್ಮದೇವರು ಉಪಾಸನೆಯನ್ನು ಮಾಡ್ತಾರೆ. ಹಿಂದಿನ ಕಲ್ಪದಲ್ಲಿ ಪ್ರತಿಷ್ಠೆ ಆಗಿರ್ತಕ್ಕಂಥದ್ದು ಅಂದರೆ ಭೂಮಿಯ ಮೇಲೆ ಇರುವ ಮೊಟ್ಟ ಮೊದಲ ನರಸಿಂಹನ ವಿಗ್ರಹ ಯಾವುದಪ್ಪ? ಇಡೀ ಭೂಮಿಯ ಮೇಲೆ ಎಲ್ಲೆಲ್ಲಿ ನರಸಿಂಹದೇವರ ದೇವಸ್ಥಾನ ಇದ್ರೂ ಕೂಡ ಎಲ್ಲಕ್ಕಿಂತಲೂ ಅತೀ ಪುರಾತನವಾಗಿರ್ತಕ್ಕಂತಹ ಏಕೈಕ ವಿಗ್ರಹ ಅಂತಕ್ಕಂಥದ್ದಿದ್ರೆ ದೇವರಾಯನ ದುರ್ಗದ ಬೆಟ್ಟದ ಮೇಲಿರುವ ಯೋಗ ನರಸಿಂಹ ಸ್ವಾಮಿಯ ಒಂದು ವಿಗ್ರಹ.
ಇದರಲ್ಲಿ ಬಹಳ ವಿಶೇಷತೆ ಏನಪ್ಪಾ ಅಂದರೆ, ಸ್ವಾಮಿಯ ಆ ಒಂದು ದೇವಸ್ಥಾನದಲ್ಲಿ ಬ್ರಹ್ಮರಥೋತ್ಸವವನ್ನು ಮಾಡಬೇಕು ಮತ್ತು ಕುಂಭಾಭಿಷೇಕವನ್ನು ಮಾಡಬೇಕು ಅಂತ ಹೇಳಿ ಅಪೇಕ್ಷೆ ಆಗುತ್ತದೆ ಬ್ರಹ್ಮದೇವರಿಗೆ. ಆ ಒಂದು ಅಪೇಕ್ಷೆ ಆದಾಗ ಪ್ರಾರ್ಥನೆ ಮಾಡ್ಕೊಳ್ತಾರೆ ಎಲ್ಲ ನದಿಗಳನ್ನು, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಅಂತೇಳಿ ನಾವೇನು ಹೇಳ್ತೇವಲ್ಲ, ಈ ಸಪ್ತ ನದಿಗಳನ್ನು ಪ್ರಾರ್ಥನೆ ಮಾಡಿಕೊಂಡಾಗ ನರಸಿಂಹದೇವರ ಪಾದದ ಸ್ವರೂಪ ಅಂದರೆ ಆ ಪಾದದ ಸಮೀಪದಲ್ಲಿ ಆ ಗಂಗೋದ್ಭವ ಆಗ್ತದೆ, ತೀರ್ಥೋದ್ಭವ ಆಗತ್ತೆ. ಅದನ್ನೇ ಆ ಬ್ರಹ್ಮದೇವರು ತಗೊಂಡು ಆ ನಾರಸಿಂಹ ಸ್ವಾಮಿಗೆ ಕುಂಭಾಭಿಷೇಕವನ್ನು ಮಾಡ್ತಾರೆ ಮತ್ತು ಬ್ರಹ್ಮರಥೋತ್ಸವವನ್ನು ಕೂಡ ನಡೆಸ್ತಾರೆ ಅಂತ ಬರ್ತದೆ ಸ್ಥಳ ಪುರಾಣದಲ್ಲಿ. ಹಾಗಾಗಿ ಆ ಒಂದು ಕುಂಭಾಭಿಷೇಕಕ್ಕೆ ಬೇಕಾಗಿರ್ತಕ್ಕಂಥ ಜಲವನ್ನು ತನ್ನ ಪಾದದಲ್ಲಿಯೇ ಸೃಷ್ಟಿಸಿಕೊಟ್ಟಿದ್ದರಿಂದ ಅವನಿಗೆ ಕುಂಭಿ ನರಸಿಂಹ ಅಂತಕ್ಕಂಥ ಹೆಸರು ಬಂತು. ಈ ರೀತಿಯಾಗಿರ್ತಕ್ಕಂಥದ್ದು ದೇವರಾಯನ ದುರ್ಗ ಅಥವಾ ಕರಿಗಿರಿ, ಕರಿಬೆಟ್ಟ. ಇಲ್ಲಿರ್ತಕ್ಕಂಥ ಬೆಟ್ಟದ ತಪ್ಪಲಿನಲ್ಲಿರ್ತಕ್ಕಂಥದ್ದು ಭೋಗನಾರಸಿಂಹ ಮತ್ತು ಬೆಟ್ಟದ ಮೇಲೆ ಇರ್ತಕ್ಕಂಥದ್ದು ಯೋಗನಾರಸಿಂಹ. ಮೈಸೂರಿನ ಅರಸರಾಗಿರ್ತಕ್ಕಂಥ ದೇವರಾಯ ಅರಸ ಅನ್ನುವಂತಹ ಮಹಾರಾಜರು 1600ನೇ ಶತಮಾನದಲ್ಲಿ ಆ ದೇವಾಲಯವನ್ನು ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮಾಡಿ ಒಳ್ಳೆಯ ರೀತಿಯಲ್ಲಿ ಪೂಜಾದಿಗಳ ಕೈಂಕರ್ಯಗಳಿಗೆ ವ್ಯವಸ್ಥೆಗಳನ್ನೆಲ್ಲ ಮಾಡಿಟ್ಟಿದ್ದರಿಂದ ದೇವರಾಯ ಅರಸರಿಂದ ನಿರ್ಮಿತವಾಗಿರ್ತಕ್ಕಂಥ ಅಥವಾ ಜೀರ್ಣೋದ್ಧಾರವಾಗಿರ್ತಕ್ಕಂಥ ಕ್ಷೇತ್ರವಾದ್ದರಿಂದ ಆ ನಂತರದಲ್ಲಿ ಅದಕ್ಕೆ ದೇವರಾಯನ ದುರ್ಗ ಅಂತಕ್ಕಂಥ ಹೆಸರು ಬಂತು.
<laughs>
ಮೊದಲಿದ್ದಂಥ ಹೆಸರು ಕರಿಗಿರಿ, ದೇವರಾಯ ಅರಸರಿಂದ ದೇವರಾಯನ ದುರ್ಗ.
ಗುರುಗಳೇ, ದೇವರಾಯನ ದುರ್ಗದ ಕುರಿತಾಗಿ ಅದರ ಇತಿಹಾಸದ ಕುರಿತಾಗಿ ಬಹಳ ಸೊಗಸಾಗಿ ತಿಳಿಸ್ಕೊಡ್ತಿದ್ರಿ.
ಹೌದು.
ಅಲ್ಲಿಗೆ ಯಾರು ಹೋಗಬೇಕು, ಏಕೆ ಹೋಗಬೇಕು ಮತ್ತು ಏನು ಪರಿಹಾರವನ್ನ ಪಡ್ಕೊಳ್ಬಹುದು ತಿಳಿಸಿ.
ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ವಿಚಾರದಲ್ಲಿ ಮೂರು ವಿಭಾಗವನ್ನು ನಾವು ಗಮನಿಸಬೇಕು.
ಹ್ಮ್
ಶಿಖರತ್ರಯದಲ್ಲಿ ನಿವಾಸವಾಗಿರ್ತಕ್ಕಂಥ ನರಸಿಂಹ, ಮೂರು ಶಿಖರಗಳು ಇದ್ದಾವೆ, ತ್ರಿಶಿಖ ಅಥವಾ ಶಿಖರತ್ರಯ ಅಂತ ಹೇಳ್ತೇವೆ.
ಹ್ಮ್
ಈ ಮೂರು ಶಿಖರಗಳು ಯಾವುದಪ್ಪ ಅಂತಂದ್ರೆ ನಮಗೆ ಇರ್ತಕ್ಕಂಥದ್ದು ಅಹಂಕಾರ, ಅಜ್ಞಾನ.
ಹ್ಮ್
ಆಯ್ತಲ್ಲ, ಮೊದಲನೇದು ಅಹಂಕಾರ, ಎರಡನೇದು ಅಜ್ಞಾನ, ಮತ್ತು ಇನ್ನೊಂದು ಬಹಳ ವಿಚಿತ್ರವಾಗಿರ್ತಕ್ಕಂಥದ್ದೇನಿದೆ ಅಂದರೆ ಅತಿರೇಕ ಜ್ಞಾನ.
ಹ್ಮ್ ಹ್ಮ್
ಈ ಮೂರು ವಿಭಾಗಗಳು ನಮ್ಮ ಮನುಷ್ಯನ ಜೀವನವನ್ನು ಸರ್ವನಾಶ ಮಾಡಲಿಕ್ಕೆ ಸಾಕು. ಹಾಗಾಗಿ ಇಲ್ಲಿ ಹೋಗಿ ಆ ನರಸಿಂಹನ ಉಪಾಸನೆಯನ್ನು ಮಾಡಿ ಬಂದ ಪಕ್ಷದಲ್ಲಿ ಈ ಮೂರು ವಿಭಾಗದಲ್ಲಂತೂ ಖಂಡಿತವಾಗಲೂ ಒಂದು ಅಭಿವೃದ್ಧಿ ಅಂತಕ್ಕಂಥದ್ದಾಗತ್ತೆ, ಅನುಗ್ರಹದಿಂದ ಸಾಕಷ್ಟು ದೋಷಗಳು ಪರಿಹಾರವಾಗತ್ತೆ. ಇನ್ನೊಂದು ಯಾವುದು ಅಂದರೆ ಮಹಾತ್ಮರ ಶಾಪ. ಅಲ್ಲಿರ್ತಕ್ಕಂಥ ಚಿತ್ರರಥ ಅಂತಕ್ಕಂಥ ಗಂಧರ್ವ ಅಲ್ಲಿ ಬಂದು ದೂರ್ವಾಸರ ಶಾಪದಿಂದ ಮೋಕ್ಷವನ್ನು ಪಡ್ಕೊಳ್ತಾನೆ. ಮತ್ತು ಮೋಕ್ಷ ಪಡ್ಕೊಳ್ಳೋದಷ್ಟೇ ಅಲ್ದಲೆಯ ಆ ಒಂದು ದುರ್ಗಕ್ಕೆ ಅವನ ಹೆಸರೇ ಒಂದು ಅಲ್ಲಿಗೆ ಸ್ಥಾಪಿತವಾಗತ್ತೆ. ಅರ್ಥ ಏನಪ್ಪ, ನಾವು ಹಿರಿಯರಿಂದಲೋ ಅಥವಾ ತಪಸ್ವಿಗಳಿಂದಲೋ ಅಥವಾ ಮಹಾತ್ಮರಿಂದಲೋ ಸಿದ್ಧಪುರುಷರಿಂದಲೋ ಏನಾದರೂ ಶಾಪವನ್ನು ಬೇಸರವನ್ನು ಗೊಳಿಸಿದ್ದು ಅಕಸ್ಮಾತ್ ಅದರ ಒಂದು ತೊಂದರೆಯಿಂದಾಗಿ ನಮಗೆ ಬೇರೆ ಬೇರೆ ಥರದ ಸಮಸ್ಯೆಗಳು ಬರ್ತಾ ಇದ್ದ ಪಕ್ಷದಲ್ಲಿ ಇಲ್ಲಿರುವಂತಹ ಭೋಗನಾರಸಿಂಹಸ್ವಾಮಿಯ ದೇವಾಲಯದ ಹಿಂಭಾಗದಲ್ಲಿರ್ತಕ್ಕಂಥ ಪುಷ್ಕರಣಿ, ಆ ಪುಷ್ಕರಣಿಯಲ್ಲಿ ಗಂಗೋದ್ಭವವಾಗಿತ್ತು. ದೂರ್ವಾಸ ಮಹರ್ಷಿಗಳು ತಪಸ್ಸು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗಂಗೆ ಪ್ರತ್ಯಕ್ಷಳಾಗಿ ಈ ಒಂದು ಪುಷ್ಕರಣಿಯಲ್ಲಿ ನಾನು ನನ್ನ ಸಾನ್ನಿಧ್ಯವನ್ನು ಕೊಡ್ತೇನೆ ಅಂತ ಹೇಳಿದ್ಲು ಅನ್ನುವಂಥದ್ದು. ಹಾಗಾಗಿ ಅನೇಕ ರೀತಿಯಾಗಿರ್ತಕ್ಕಂಥ ತಾಪತ್ರಯ ಅಂತ ಹೇಳ್ತೇವೆ. ಆಧ್ಯಾತ್ಮಿಕ, ಆಧಿದೈವಿಕ ಮತ್ತು ಆಧಿಭೌತಿಕ, ಈ ಮೂರು ರೀತಿಯಾಗಿರ್ತಕ್ಕಂತಹ ತಾಪತ್ರಯಗಳಿಂದ ಪರಿಹಾರವನ್ನು ಹೊಂದಲಿಕ್ಕೆ ಕೂಡ ಈ ಒಂದು ಗಂಗಾ ಸ್ನಾನವನ್ನು ಅಥವಾ ಗಂಗೆಗೆ ಸಮಾನವಾಗಿರ್ತಕ್ಕಂಥ ಪುಷ್ಕರಣಿಯ ಸ್ನಾನವನ್ನು ಮಾಡುವುದರಿಂದ ಕೂಡ ದೋಷಾದಿಗಳು ಪರಿಹಾರವಾಗ್ತದೆ ಅಂತಕ್ಕಂಥದ್ದು, ಶಾಪಗಳು ಪರಿಹಾರವಾಗ್ತದೆ ಅಂತಕ್ಕಂಥದ್ದು. ಮತ್ತು ಭೋಗ, ಇದು ಬಹಳ ವಿಚಿತ್ರ ಮತ್ತು ವಿಶಿಷ್ಟ ಮತ್ತು ಆಶ್ಚರ್ಯಕರವಾಗಿರ್ತಕ್ಕಂಥ ವಿಚಾರ. ಭೋಗ ಅಂತಂದರೆ ಭೋಗನಾರಸಿಂಹ ಲಕ್ಷ್ಮೀ ಸಹಿತನಾಗಿರ್ತಕ್ಕಂಥವನು ಅಂದರೆ ಬಡತನ, ದಾರಿದ್ರ್ಯ ನಾಶವಾಗ್ತದೆ ಅಂತ. ಭೋಗ ಅಂತಂದರೆ ನಾವು ಐಶ್ವರ್ಯವನ್ನು ಅಪೇಕ್ಷೆ ಮಾಡ್ತಕ್ಕಂಥದ್ದು, ವೈಭೋಗ ಅನ್ನೋ ಪದ ನಾವು ಕೇಳಿರ್ತೇವೆ. ಹಾಗೆ ಆ ವೈಭೋಗವನ್ನು ಹೊಂದಲಿಕ್ಕೆ ತುಂಬ ದಾರಿದ್ರ್ಯ ಇದೆ, ತುಂಬ ಕಷ್ಟ ಇದೆ, ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ, ನಾವು ಬಿಸ್ನೆಸ್ ಮಾಡ್ತೇವೆ ಅಥವಾ ಕೆಲಸಕ್ಕೆ ಹೋಗ್ತೇವೆ ಅಥವಾ ಏನೋ ಒಂದು ಸಂಪಾದನೆ, ಜೀವನೋಪಾಯಕ್ಕೆ ಬೇಕಾಗಿರ್ತಕ್ಕಂಥ ಯಾವುದೋ ಒಂದು ಸಂಪಾದನೆ ಕೆಲಸವನ್ನು ಮಾಡ್ತಿದ್ದೇವೆ, ಆದರೆ ಅಭಿವೃದ್ಧಿ ಆಗ್ತಿಲ್ಲ. ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತಂದರೆ ಒಂದು ವ್ರತವನ್ನು ಆಚರಣೆ ಮಾಡಬೇಕು. 48 ದಿನಗಳ ಕಾಲದ ಒಂದು ವ್ರತ. ಮೊದಲು ಅಲ್ಲಿ ಹೋಗಬೇಕು, ಹಳದಿಯ ಬಟ್ಟೆಗಳನ್ನು ಧಾರಣೆ ಮಾಡಿಕೊಂಡು ಹೋಗಿ ಹಳದಿಯ ದಾರನ ಜೊತೆಯಲ್ಲಿ ಹಳದಿಯ ದಾರದಲ್ಲಿ ಅರಿಶಿನದ ಕೊಂಬನ್ನು ಕಟ್ಟಬೇಕು. ಇದಕ್ಕೆ 9 ಗಂಟುಗಳು ಹಾಕಿರಬೇಕು ದಾರಕ್ಕೆ ಬೇರೆ ಬೇರೆಯಾಗಿ. ಅದಕ್ಕೆ ಒಂದು ಅರಿಶಿನದ ಕೊಂಬನ್ನು ಕಟ್ಟಿ ಅಲ್ಲಿ ಹೋಗಿ ನರಸಿಂಹಸ್ವಾಮಿಯ ಪಾದದಲ್ಲಿ ಅದನ್ನು ಇಟ್ಟು ಕಂಕಣ ಪೂಜೆಯನ್ನು ಮಾಡ್ಕೊಂಡು ಕಟ್ಕೊಂಡು ಬರಬೇಕು. 48 ದಿವಸಗಳ ಪರ್ಯಂತರವಾಗಿರತಕ್ಕಂಥ ವ್ರತವನ್ನು ಮಾಡಬೇಕು. ಸಾತ್ವಿಕವಾಗಿರ್ತಕ್ಕಂಥ ಆಹಾರ ಮತ್ತು ಅತಿರೇಕವಾಗಿ ಇಲ್ಲದ ನಿದ್ರೆ, ಅಂದರೆ ಕಂಟ್ರೋಲ್ಡ್ ಸ್ಲೀಪ್ ಅಂತ ಹೇಳ್ತಾರಲ್ಲ ಅದು, ಆಹಾರದಲ್ಲಿ ನಿಯಮಿತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ, ಜೊತೆಯಲ್ಲಿ ಸಾಧ್ಯವಾದಷ್ಟು ಅಂದರೆ ಅನಿವಾರ್ಯದ ಹೊರತುಪಡಿಸಿ ಮೌನ. ಈ ರೀತಿಯಲ್ಲಿ ಆಚರಣೆಯನ್ನು 48 ದಿನಗಳ ಕಾಲ ಮಾಡಬೇಕು. ಆರಂಭದಲ್ಲಿ ಅಲ್ಲಿ ಹೋಗಿ ಆರಂಭದಲ್ಲಿ ಆ ಭೋಗನಾರಸಿಂಹಸ್ವಾಮಿಯ ದರ್ಶನವನ್ನು ಮಾಡಿ ಬರಬೇಕು. ಮಧ್ಯದಲ್ಲಿ 12 ದಿವಸಗಳ ನಂತರ ಮತ್ತೊಮ್ಮೆ ಹೋಗಬೇಕು. ಆಗ ಮತ್ತೆ ಭೋಗನಾರಸಿಂಹಸ್ವಾಮಿಯ ದರ್ಶನವನ್ನು ಮಾಡಿ ಬರಬೇಕು. ಮೂರನೇ ಬಾರಿ ಮತ್ತೆ 12 ದಿವಸಗಳ ನಂತರ ಹೋಗಬೇಕು. ಆವಾಗ ಭೋಗನಾರಸಿಂಹಸ್ವಾಮಿಯ ಜೊತೆಯಲ್ಲಿ ಯೋಗನಾರಸಿಂಹಸ್ವಾಮಿಯ ದರ್ಶನವನ್ನು ಮಾಡಿ ಬರಬೇಕು. ನಾಲ್ಕನೇ ಬಾರಿ 48ನೇ ದಿವಸ ವ್ರತ ಅಂತಕ್ಕಂಥದ್ದನ್ನು ಮುಕ್ತಾಯ ಮಾಡಬೇಕು. ಮುಕ್ತಾಯ ಮಾಡಿದ ನಂತರದಲ್ಲಿ ಆ ಕಂಕಣವನ್ನು ಅಲ್ಲಿ ಹೋಗಿ ಅದನ್ನು ವಿಸರ್ಜನೆ ಮಾಡಿ ಸ್ವಾಮಿಗೆ ಅದನ್ನು ಸಲ್ಲಿಸಬೇಕು. ಮತ್ತು ಸೇವಾರ್ಥವಾಗಿ ತೆಂಗಿನಕಾಯಿಯನ್ನು ಇತ್ಯಾದಿ, ಹಣ್ಣುಕಾಯಿ ಇತ್ಯಾದಿ ಯಾವುದೋ ಒಂದು ನಿಮ್ಮ ಶಕ್ತಿಯ ಅನುಸಾರ ಒಂದು ಸೇವೆಯನ್ನು ಮಾಡಿ ಪೂಜಾದಿಗಳನ್ನು ಸಮರ್ಪಣೆ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಆ ನಂತರದಲ್ಲಿ ನಾವು ಯೋಗ ನಾರಸಿಂಹ ಸ್ವಾಮಿಯ ದರ್ಶನಕ್ಕೆ ಹೋಗಿ ಅಲ್ಲಿಯೂ ಕೂಡ ಸೇವಾದಿಗಳನ್ನು ಮಾಡಿಕೊಂಡು ಆ ಪಾದತೀರ್ಥ ಅಂಥೇಳಿ ಏನು ಸ್ವಾಮಿಯ ಆ ಪಾದಭಾಗದಲ್ಲಿ ಗಂಗೋದ್ಭವ ಆಗ್ತಕ್ಕಂಥ ತೀರ್ಥ ಏನಿದೆ ಆ ತೀರ್ಥವನ್ನು ಪ್ರಸಾದ ರೂಪವಾಗಿ ತೀರ್ಥ ಸ್ವೀಕಾರವನ್ನು ಮಾಡಿಕೊಂಡು ಬಂದಾಗ ಈ ವ್ರತ ಅನ್ನುವಂಥದ್ದು ಸಂಪನ್ನವಾಗುತ್ತೆ. ಈ ವ್ರತ ಸಂಪನ್ನವಾದ ನಂತರದಲ್ಲಿ ಖಂಡಿತವಾಗಿಯೂ ಕೂಡ ಶ್ರದ್ಧಾಭಕ್ತಿಯಿಂದ ವಿಧಿವತ್ತಾಗಿ ವ್ರತವನ್ನು ಆಚರಣೆ ಮಾಡಿದ್ದೇ ಸತ್ಯವಾದರೆ ಎಲ್ಲ ರೀತಿಯಾಗಿರ್ತಕ್ಕಂಥ ದಾರಿದ್ರ್ಯಗಳು ಕೂಡ ಸಂಪೂರ್ಣವಾಗಿ ಪರಿಹಾರವಾಗುತ್ತೆ. ಜೊತೆಯಲ್ಲಿ ಅಲ್ಲಿರ್ತಕ್ಕಂಥವನು ಯೋಗ ನಾರಸಿಂಹ. ಅವನು ಯೋಗ ಅಂತಂದ್ರೆ ಯೋಗಾಸನ ಮಾಡ್ಕೊಂಡು ಹೋಗಿ ಸನ್ಯಾಸ ತಗೊಂಡು ಇನ್ನೇನೋ ಒಂದು ಅಂತ ಅರ್ಥ ಅಲ್ಲ. ಯೋಗ ಅಂತಂದ್ರೆ ಇಲ್ಲದೇ ಇದ್ದದ್ದನ್ನು ಕೂಡ ಹೊಂದಲಿಕ್ಕೆ ಬೇಕಾಗಿರ್ತಕ್ಕಂಥ ಯೋಗ್ಯತೆಯನ್ನು ಕೊಡುವಂಥ ಸಾಮರ್ಥ್ಯ ಅಂತ. ಹಾಗಾಗಿ ಇವನು ಭೋಗನಾರಸಿಂಹ ಭೋಗವನ್ನು ಕೊಟ್ಟರೆ ಇಲ್ಲದೇ ಇದ್ರೂ ಕೂಡ ಒಳ್ಳೆಯ ಯೋಗವನ್ನು ಯೋಗ ನಾರಸಿಂಹ ಅಂತಕ್ಕಂಥವನು ಅನುಗ್ರಹ ಮಾಡ್ತಾನೆ. ಸರಿಯಾದ ರೀತಿಯಲ್ಲಿ ವ್ರತವನ್ನು ಆಚರಣೆ ಮಾಡಿ ಅನುಗ್ರಹ ಪಡೆದ ಪಕ್ಷದಲ್ಲಿ ಈ ಎಲ್ಲ ರೀತಿಯ ದೋಷಗಳನ್ನು ಪರಿಹಾರ ಮಾಡಿಕೊಂಡು ಸುಖ ಶಾಂತಿಯ ಜೀವನವನ್ನು ಅನುಭವಿಸ್ತಾರೆ.